ಹಾಯ್ ಹಲೋ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? Welcome back to my channel. ಬನ್ನಿ ಇವತ್ತಿನ ಆಸೆ ಎಪಿಸೋಡ್ ನೋಡ್ಕೊಂಬರೋಣ. ಈ ಕಡೆ ರೋಹಿಣಿ, ನಾನು ಬೆಂಗಳೂರಿಗೆ ಬಂದು ಪೂಜೆ ಜೊತೆ ಹೊಸ ಜೀವನನ ಸ್ಟಾರ್ಟ್ ಮಾಡಿಕೊಂಡೆ. ಒಂದು ಮೇಕಪ್ ಕೋರ್ಸನ್ನು ಕಲ್ತ್ಕೊಂಡು ಅದೇ ಟೈಮಲ್ಲಿ ಮನೋಜು ನನಗೆ ಪರಿಚಯ ಆದರು. ಅವ್ರ ಮೇಲೆ ಪ್ರೀತಿ ಆಯಿತು. ಅವ್ರ ಜೊತೆ ಹೊಸ ಸಂಸಾರನ ಶುರು ಮಾಡಬೇಕಂತ ಅನಿಸ್ತು ನನಗೆ. ಅದೇ ಟೈಮಲ್ಲಿ ಕಸ್ತೂರಿ ಆಂಟಿ ನನಗೆ ಪರಿಚಯ ಆದರು. ಕಸ್ತೂರಿ ಆಂಟಿ ಮನೆಗೆ ಅತ್ತೆ ಬರೋರು. ಅತ್ತೆಗೆ ಶ್ರೀಮಂತರ ಹುಡುಗಿನ ಮದುವೆ ಆಗಬೇಕು ಅನ್ನೋ ಒಂದು ನಿರ್ಧಾರ ನನಗೆ ಗೊತ್ತಾಯಿತು, ಶ್ರೀಮಂತರ ಹುಡುಗಿನೇ ಬೇಕು ಅಂತ ಹೇಳಿ. ಅದೇ ಟೈಮ್ಗೆ ನಾನು ನಮ್ಮಪ್ಪ ಮಲೇಷ್ಯಾದಿಂದ ಬಂದಿದ್ದಾರೆ ಅಂತ ಹೇಳಿ ಸುಳ್ಳು ಹೇಳಿ ಮನೋಜನ ನಾನು ಮದುವೆ ಆದೆ ಅಂತ ಹೇಳಿ ಈ ಕಡೆ ರೋಹಿಣಿ ನಡೆದಿದ್ನೆಲ್ಲ ಹೇಳ್ತಾಳೆ. ಅದೇ ಟೈಮ್ಗೆ ಈ ಕಡೆ ಅದನ್ನು ಹೇಳ್ಬೋದಿತ್ತಲ್ವ ನೀವು ಅಂತಂದಾಗ, ಹೇಳ್ಬೋದಿತ್ತು, ಆದರೆ ಮದುವೆ ಟೈಮಲ್ಲಿ ನನಗೆ ಹೇಳೋವಂಥ ಧೈರ್ಯ ಸಿಗಲಿಲ್ಲ ಅಂತ ಹೇಳಿ ಅಂತಾರೆ. ಮದುವೆ ಆದಮೇಲೆ ಏನಾದರೂ ಒಂದಲ್ಲ ಒಂದಿನ ನೀನು ಹೇಳ್ಬೋದಿತ್ತಲ್ವ ಅಂತ ರಂಗನಾಥ್ ಕೇಳಿದಾಗ, ಹೌದು ಮಾವ ಹೇಳ್ಬೋದಿತ್ತು, ಆದರೆ ಮದುವೆ ದಿನವೂ ಸಹ ನಿಮ್ಮಪ್ಪ ಎಷ್ಟು ಆಸ್ತಿ ಇಟ್ಟಿದ್ದಾರೆ ಏನು ಅಂತ ಕೇಳಿದ್ರು. ಅದಾದಮೇಲೂ ಸಹ ಪ್ರತಿಯೊಂದು ಮನೇಲಿ ಏನೇ ಒಂದು ವಿಚಾರ ನಡೆದ್ರೂ ನಿಮ್ಮ ಅಪ್ಪಗೆ ಫೋನ್ ಮಾಡಿ ದುಡ್ಡು ತೊಗೊಬರೋಕೆ ಹೇಳಿ, ದುಡ್ಡು ತೊಗೊಬರೋಕೆ ಹೇಳಿ ಅಂತ ಹೇಳಿ ಅಂತ ಹೇಳ್ತಾಯಿದ್ರು. ಆ ಥರ ಹೇಳ್ತಾ ಇದ್ದಾಗೆಲ್ಲ ನನಗೆ ಮನಸ್ಸಿಗೆ ತುಂಬ ಬೇಜಾರಾಗ್ತಾಯಿತ್ತು. ಬಟ್ ಆ ಟೈಮಲ್ಲಿ ನನಗೆ ಹೇಳೋಕ್ಕೆ ಅವಕಾಶನೇ ಸಿಗ್ತಾ ಇರಲಿಲ್ಲ ಅಂತ ಹೇಳಿ ಈ ಕಡೆ ರೋಹಿಣಿ ಅಂತಾಳೆ. ಅದೇ ಟೈಮ್ಗೆ ಶಾಂತಿ ನೋಡಿದ್ರ ನೋಡಿದ್ರ ಬರೀ ಸುಳ್ಳೆ ಇವಳು, ಬಿನ್ನಾಣ್ಗಿತ್ತಿಗಳು ಅಂತ ಹೇಳಿ ಈ ಕಡೆ ಶಾಂತಿ ಬೈತಾಳೆ. ಅದೇ ಟೈಮ್ಗೆ ರೀಸೆಂಟಾಗಿ ನಮ್ಮ ತಂದೆ ತೀರೋದ್ರು ಅಂತ ಹೇಳಿ ನನಗೆ ನ್ಯೂಸ್ ಬಂತು. ಅದಕ್ಕೋಸ್ಕರ ನಿಮಗೆ ನಮ್ಮ ತಂದೆ ತೀರೋಗಿದ್ದಾರೆ ಅಂತ ಹೇಳಿ ನಿಜ ಹೇಳಬೇಕಾಗಿತ್ತು ಅಂತ ಅಂತಾಳೆ. ಅದಕ್ಕೆ ಈ ಕಡೆ ಶಾಂತಿ, ನಿಮ್ಮಪ್ಪ ಮಲೇಷ್ಯಾದಿಂದ ಬಂದ್ರೇನೆ ಅಂತ ಹೇಳಿ ಬೈತಾ ಇರ್ತಾರೆ. ಅವಳು ಹೇಳ್ತಾ ಇರೋದು ನಿನಗೆ ಕೇಳಿಸ್ತಾ ಇಲ್ವಾ? ನಿನ್ನ ಒಂದು ದುರುದ್ದೇಶದಿಂದ, ನಿನ್ನ ಒಂದು ದುಡ್ಡಿನ ಆಸೆಗೋಸ್ಕರ ರೋಹಿಣಿ ಸುಳ್ಳು ಹೇಳಿರೋದು ಅಂತ ಹೇಳಿ ಈ ಕಡೆ ರಂಗನಾಥ್ ಶಾಂತಿನ ಬೈಯೋಕ್ಕೆ ಶುರು ಮಾಡ್ತಾನೆ. ಈ ಕಡೆ ಮೀನಾನು ಸಹ, ಸರಿ ರೋಹಿಣಿ ಅವರೇ, ನೀವು ಫೋಟೋ ತಂದಿಟ್ಟಿದ್ದೀರಲ್ಲ ಮನೇಲಿ, ಅವರು ನಿಜವಾಗ್ಲೂ ನಿಮ್ಮ ಅಪ್ಪನೇನಾ ಅಥವಾ ಬೇರೆಯವ್ರ ಫೋಟೋನ ಅಂತ ಕೇಳ್ತಾರೆ. ಅದಕ್ಕೆ ರೋಹಿಣಿ ಹೌದು, ಅದು ನನ್ನ ತಂದೆ ಫೋಟೋನೇ ಅಂತ ಹೇಳಿ ಈ ಕಡೆ ರೋಹಿಣಿನೂ ಸಹ ಅಂತಾಳೆ. ಅದಕ್ಕೆ ಶಾಂತಿ, ಯಾವುದೋ ಕಡ್ಡಿ ಪುಡಿ ತಿಂದು ಸತ್ತೋಗಿರೋನ್ ಬಗ್ಗೆ ಇವಾಗ ಯಾಕೆ ಮಾತಾಡಬೇಕು, ಅಲ್ಲಿಗೆ ನೀನು ಈ ಮನೇಲಿ ಎರಡನೇ ಬಿಕಾರಿ ಆಗ್ಬಿಟ್ಟಲ್ಲೇ ಅಂತ ಹೇಳಿ ಈ ಕಡೆ ಶಾಂತಿ ರೋಹಿಣಿನ ಅಂತಾಳೆ. ಅದೇ ಟೈಮ್ಗೆ ರಂಗನಾಥ್, ಹೌದಾ, ಯಾರು ನಮ್ಮ ಮತ್ತೆ ಮೊದಲನೇ ಬಿಕಾರಿ ಅಂತ ಹೇಳಿ ಶಾಂತಿನ ರಂಗನಾಥ್ ಕೇಳ್ತಾನೆ. ಅದಕ್ಕೆ ಅದನ್ನು ಬಾಯಿ ಬಿಟ್ಟು ಬೇರೆ ಹೇಳ್ಬೇಕಾ, ಹೇಳಿ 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 ನನ್ನ ಬಾಯಿ ಬಿದ್ದೋಗ್ಬಿಟ್ಟಿದೆ ಅಂತ ಹೇಳಿ ಶಾಂತಿ ಅಂದ ತಕ್ಷಣ ರಂಗನಾಥ್ಗೆ ಕೋಪ ಬಂದ್ಬಿಡುತ್ತೆ. ಅದೆಂಥ ದುರುದ್ದೇಶ ಇರೋಳೆ ನೀನು, ಅದೆಂಥ ಹೆಣ್ಣು ನೀನು, ಬರೀ ದುಡ್ಡು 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 ಅಂತ ಸಾಯ್ತೀಯ ನೀನು, ನಿನಗೆ ಅಷ್ಟು ಮಾತ್ರ ಪ್ರಜ್ಞೆ ಇಲ್ವೇನೆ ಮೈ ಮೇಲೆ, ಅವಳು ನಿನ್ನಿಂದನೇ ಸುಳ್ಳು ಹೇಳ್ತಾ ಇರೋದು ಅಂತ ಹೇಳಿ ಹೇಳ್ತಾ ಇದ್ದಾಳೆ. ಮತ್ತೆ ನೋಡ್ರೆ ದುಡ್ಡು ದುಡ್ಡು, ಮತ್ತೆ ಮಲೇಷ್ಯಾದಲ್ಲಿ ಎಷ್ಟು ದುಡ್ಡಿದೆ ಅನ್ನೋ ಥರ ಕೇಳ್ತಾ ಇದೆಯಾ ನೀನು ಅಂತ ಹೇಳಿ ಅಂತಾಳೆ. ಅದು ಅಂತಾನೆ ರಂಗನಾಥ್. ಅದಕ್ಕೆ ಶಾಂತಿ ನೋಡ್ರಿ, ಬಾಯಿ ಬಿಟ್ರೆ ಬರೀ ಸುಳ್ಳೆ ನೋಡ್ರಿ ಅಂತ ಹೇಳಿ ಶಾಂತಿನ ರಂಗನಾಥ್ ಹೇಳ್ತಾ ಇರ್ತಾರೆ. ಅದಕ್ಕೆ ರೋಹಿಣಿ, ದಯವಿಟ್ಟು ನನ್ನ ಕ್ಷಮಿಸ್ಬಿಡಿ ಮಾವ ಅಂತ ಹೇಳಿ ಹೇಳ್ತಾರೆ. ಇನ್ನೂ ಬೇರೆ ಏನಾದ್ರು ಸುಳ್ಳು ಹೇಳಿದ್ಯಾ ಅಥವಾ ಏನಾದರೂ ಇದೆಯಮ್ಮ ಅಂತ ಹೇಳಿದಾಗ, ಇಲ್ಲ ಮಾವ, ಅದಷ್ಟೇ ಸುಳ್ಳು ಹೇಳಿರೋದು, ಬೇರೆ ಏನಿಲ್ಲ ಅಂತ ಹೇಳಿ ಅಂತಾನೆ. ಅದಕ್ಕೆ ರಂಗನಾಥ್, ಇಲ್ಲಮ್ಮ, ನನಗೆ ಇನ್ನೂ ಬೇರೆ ಏನಾದರೂ ಸುಳ್ಳು ಏನು ಹೇಳಿದ್ಯೇನೋ ಅಂತ ಅನ್ನಿಸ್ತಾ ಇದೆ, ಇನ್ನೂ ಯಾವ್ದಾದ್ರು ವಿಚಾರ ಹೇಳೋ ಥರ ಇದ್ದರೆ ದಯವಿಟ್ಟು ಹೇಳ್ಬಿಡಮ್ಮ, ಅದು ಇಲ್ಲೇ ಇತ್ಯರ್ಥ ಆಗ್ಬಿಡ್ಲಿ ಅಂತ ಹೇಳಿ ರಂಗನಾಥ್ ಕೇಳಿದಾಗ, ಇಲ್ಲ ಮಾವ, ಯಾವುದೇ ರೀ ಸುಳ್ಳಿಲ್ಲ, ಇಷ್ಟೇ ಮಾವ ಅಂತ ಹೇಳಿ ಅಂತಾರೆ. ಆಗ ಅದೇ ಟೈಮ್ಗೆ ಸೂರ್ಯ ಬಂದು, ಹೌದು ಇನ್ನೂ ಇದೆ, ಇನ್ನೊಂದು ಸತ್ಯ ಇದೆ, ಹೇಳ್ಬಿಡಮ್ಮ ಅಂತ ಹೇಳಿ ಸೂರ್ಯ ರೋಹಿಣಿನ ಕೇಳ್ತಾನೆ. ಈ ಕಡೆ ನಿಮ್ಮಪ್ಪ ಮಲೇಷ್ಯಾದಿಂದ ದುಡ್ಡು ಕಳಿಸಿಲ್ಲ ಅಂತಂದಾಗ ನಾವು ಕೇಳಿದಾಗೆಲ್ಲ ಕಂತೆ ಕಂತೆ ದುಡ್ಡು, ಮತ್ತು ಶಾಂತಿ ಸಕ್ಕರೆ ಕೇಳಿದಾಗೆಲ್ಲ ಬ್ಯಾಗ್ ತುಂಬ ದುಡ್ಡು ತೊಗೊಂಬರ್ತಿದ್ದಲ್ಲ, ಅದು ಎಲ್ಲಿಂದ ಬಂತು, ಮತ್ತು ಎಲ್ಲಿಂದ ತೊಗೊಬಂದೆ, ಯಾರ ಹತ್ರ ತೊಗೊಂಬಂದೆಮ್ಮ ಅಂತ ಹೇಳಿ ಈ ಕಡೆ ಸೂರ್ಯ ಕೇಳ್ತಾನೆ. ಮನೇಲಿರೋರೆಲ್ಲ ಹೌದಲ್ವಾ, ನಿಮ್ಮಪ್ಪ ದುಡ್ಡು ಕಳಿಸಿಲ್ಲ ಅಂದರೆ ಆ ದುಡ್ಡೆಲ್ಲ ಎಲ್ಲಿಂದ ಬಂತು, ಹೇಗೆ ಬಂತು ಅಂತ ಹೇಳಿ ಮನೆಯವರೆಲ್ಲನೂ ರೋಹಿಣಿನ ಪ್ರಶ್ನೆ ಮಾಡೋಕ್ಕೆ ಸ್ಟಾರ್ಟ್ ಆಗ್ತಾರೆ. ಅದಕ್ಕೆ ಈ ಕಡೆ ರೋಹಿಣಿ ಆ ಥರ ಹೇಳಿದ ತಕ್ಷಣವೇ ಸಕ್ಕರೆ ರೋಹಿಣಿ ಕಡೆ ತಿರ್ಕೊಂಡು ತುಂಬ ಆಶ್ಚರ್ಯವಾಗಿ ರೋಹಿಣಿನೇ ನೋಡ್ತಾ ಇರ್ತಾಳೆ. ಈ ಕಡೆ ಮಾವ, ನಾನು ನನ್ನ ಬ್ಯೂಟಿ ಪಾರ್ಲರ್ನ ಮಾರ್ಬಿಟ್ಟೆ ಅಂತ ಹೇಳಿ ಹೇಳ್ತಾಳೆ. ಆ ಥರ ಹೇಳಿದ ತಕ್ಷಣವೇ ಶಾಂತಿಗೆ ತುಂಬ ಶಾಕ್ ಆಗೋಗುತ್ತೆ. ಏನು ಬ್ಯೂಟಿ ಪಾರ್ಲರ್ನ ಮಾರ್ಬಿಟ್ಟೆ, ಅದು ನನ್ನ ಹೆಸರಲ್ಲಿರೋ ಬ್ಯೂಟಿ ಪಾರ್ಲರನ್ನ ಮಾರ್ಬಿಟ್ಟೆ, ಇದೆಲ್ಲ ಯಾವಾಗ ಆಯಿತು ಅಂತಾಳೆ. ಒಂದು ವರ್ಷ ಆಯಿತು ಅತ್ತೆ ಅಂತ ಹೇಳಿ ಅಂತಾರೆ. ಒಂದು ವರ್ಷ ಆದರೂ ನಮ್ಮ ಹತ್ರ ಹೇಳ್ಬೇಕಂತ ಅನಿಸ್ಲಿಲ್ವ ನಿಮಗೆ ಅಂತ ಹೇಳಿ ಶಾಂತಿ ಕೇಳ್ತಾಳೆ. ಅಲ್ಲಿಗೆ ಒಂದು ವರ್ಷದಿಂದ ನೀನು ಅದೇ ಬ್ಯೂಟಿ ಪಾರ್ಲರಲ್ಲಿ ಕೆಲಸದವಳಾಗಿ ಕೆಲಸ ಮಾಡ್ತಾ ಇದೀಯಾ ಅಂತ ಹೇಳಿ ಅಂದಾಗ, ಹೌದು ಅತ್ತೆ, ಕೆಲಸದವಳಾಗಿ ಅದೇ ಬ್ಯೂಟಿ ಪಾರ್ಲರಲ್ಲಿ ನಾನು ಕೆಲಸ ಮಾಡ್ತಾ ಇದ್ದಿರೋದು ನಿಜ ಅಂತ ಹೇಳಿ ಅಂತಾಳೆ. ಅಲ್ಲ ಕಣೆ, ಈ ಹೂ ಮಾರೋಳು ಹೂವು ಮಾರ್ಕೊಂಡು ಚಿಕ್ಕ ಬಿಸ್ನೆಸ್ಸಿಂದ ದೊಡ್ಡ ಬಿಸ್ನೆಸ್ ಆಗಿ ಈಗ ಅವಳೇ ಓನರ್ ಆಗಿ ಮಟ್ಟಕ್ಕೆ ಬೆಳೆದಿದ್ದಾಳೆ. ನೀನು ನೋಡಿದ್ರೆ ಸಣ್ಣ ಪುಟ್ಟ ಕೆಲಸ ಮಾಡಿಕೊಂಡು ಅಲ್ಲೇ ಕೆಲಸದವಳ ಥರ ಕೆಲಸ ಮಾಡ್ಕೊಂಡು ಕೂತಿದ್ಯಾ ಅಂತ ಹೇಳಿ ಈ ಕಡೆ ಶಾಂತಿ ರೋಹಿಣಿನ ಬೈಯೋಕ್ಕೆ ಸ್ಟಾರ್ಟ್ ಮಾಡ್ತಾಳೆ. ಇದು ನೀವು ನಂಬಿದ್ರು ನಂಬದೇ ಇದ್ರು ಇದೇ ನಿಜ ಅತ್ತೆ, ನನ್ನ ಹೆಸರಲ್ಲಿ ಯಾವುದೇ ರೀತಿಯಾದ ಆಸ್ತಿ ಇಲ್ಲ, ನನ್ನ ಹತ್ರ ಒಂದು ನಯ ಪೈಸೆ ಇಲ್ಲ, ನನಗೆ ಅಂತ ಏನೇನೂ ಇಲ್ಲ, ನೀವು ನಂಬಿದ್ರು ಬಿಟ್ಟರು ಇದೇ ನಿಜಾಂಶ ಅತ್ತೆ, ಇದನ್ನು ಬಿಟ್ಟು ಬೇರೆ ಯಾವುದೇ ರೀತಿಯಾದ ಸುಳ್ಳು ನಾನು ನಿಮ್ಮ ಹತ್ರ ಹೇಳಿಲ್ಲ ಅತ್ತೆ ಅಂತ ಹೇಳ್ತಾಳೆ. ಆ ಥರ ಹೇಳಿದ ತಕ್ಷಣವೇ ಶಾಂತಿಗೆ ಏನು ಮಾತಾಡಬೇಕಂತಲೇ ಗೊತ್ತಾಗೋದಿಲ್ಲ, ತುಂಬ ಶಾಕಾಗಿ ನಿಂತ್ಕೊಂಡ್ಬಿಡ್ತಾಳೆ ಶಾಂತಿ, ಏನು ಹೇಳಬೇಕು ಅಂತ ಗೊತ್ತಾಗ್ದೇನೆ. ಅದೇ ಟೈಮ್ಗೆ ಈ ಕಡೆ ರಂಗನಾಥ್ ನನಗೆ ಇದು ಮೊದಲೇ ಗೊತ್ತಿತ್ತು ಅಂತ ಹೇಳ್ತಾನೆ. ಆ ಥರ ಹೇಳಿದ ತಕ್ಷಣ ಮನೇಲಿರೋರೆಲ್ಲ ಆಶ್ಚರ್ಯ ಆಗೋಗ್ಬಿಡ್ತಾರೆ. ಹೌದು, ನನಗೆ ಸೂರ್ಯ ಇದಕ್ಕೂ ಮುಂಚೆನೇ ನನಗೆ ಬಂದು ಹೇಳಿದ್ದ ಈ ವಿಚಾರನ ಅಂತ ಹೇಳಿದಾಗ ಸೂರ್ಯ ಹೋಟೆಲ್ ಅವರ ಒಂದು ಪಾರ್ಲರ್ ಹೆಸರು ಸಹ ಹೇಳ್ತಾನೆ. ಇದಕ್ಕೂ ಮುಂಚೆನೇ ನಮಗೆ ಗೊತ್ತಿತ್ತು, ಅಪ್ಪನೇ ಯಾರಿಗೂ ಹೇಳಬೇಡ ಅಂದರು, ಅದಕ್ಕೋಸ್ಕರ ನಾನು ಯಾರಿಗೂ ಹೇಳಲಿಲ್ಲ ಅಂತ ಹೇಳ್ತಾರೆ. ಆ ಥರ ಹೇಳಿದ ತಕ್ಷಣ ನಮ್ಮ ಮನೆಯವರೆಲ್ಲ ಶಾಕ್ ಆಗೋಗ್ತಾರೆ. ನನ್ನ ಹೆಸರಲ್ಲಿರೋ ಬ್ಯೂಟಿ ಪಾರ್ಲರ ಮಾರಿದೆಯಲ್ಲ ರೇ ನೀನು ಅಂತ ಹೇಳಿ ಈ ಕಡೆ ಶಾಂತಿ ಬೈಯೋಕ್ಕೆ ಸ್ಟಾರ್ಟ್ ಮಾಡ್ತಾಳೆ. ಅದೇ ಟೈಮ್ಗೆ ಅಜ್ಜಿ ಬಂದು, ನೋಡ್ದಮ್ಮ, ನನ್ನ ಮಗ ಯಾವುದೇ ಕಾರಣಕ್ಕೂ ದುಡ್ಡಿಗೆ ಬೆಲೆ ಕೊಡಲ್ಲ, ಮನುಷ್ಯರಿಗೆ ಬೆಲೆ ಕೊಡ್ತಾರಂತ ಇವಾಗಲಾದರೂ ಅರ್ಥ ಆಯ್ತಾ ನಿನಗೆ? ಎಲ್ಲ ಗೊತ್ತಿದ್ರು ನನ್ನ ಮಗ ಏನು ಮಾತಾಡಿಲ್ಲ ಅಂದರೆ ಇದರಲ್ಲೇ ನನ್ನ ಮಗ ಹೆಂಗೆ ಅಂತೇಳಿ ಅರ್ಥ ಮಾಡ್ಕೋ ಅಂತ ಹೇಳಿ ಈ ಕಡೆ ಕೇಳ್ತಾರೆ ರಂಗನಾಥ್ಗೆ.
ಈ ಕಡೆ ರೋಹಿಣಿ, ನನ್ನ ದಯವಿಟ್ಟು ಕ್ಷಮಿಸ್ಬಿಡಿ ಮಾವ, ನನ್ನ ದಯವಿಟ್ಟು ಕ್ಷಮಿಸ್ಬಿಡಿ ಅಂತ ಹೇಳಿ ಕೈ ಮುಗಿದು ರಂಗನಾಥ್ ಹತ್ರ ಕ್ಷಮೆಯನ್ನು ಕೇಳ್ತಾಳೆ. ಅದನ್ನೆಲ್ಲ ಬಿಟ್ಬಿಟ್ಟು ಹೊಸ ಜೀವನನ ಸ್ಟಾರ್ಟ್ ಮಾಡು, ಒಳ್ಳೆಯ ಸೊಸೆಯಾಗಿ ಮನೇಲೇ ಇರು, ದೊಡ್ಡ ಸೊಸೆಯಾಗಿ ದೊಡ್ಡತನದಲ್ಲಿ ಇವಾಗಲಾದರೂ ಮನೇಲಿರೋ ಜೊತೆಲ್ಲ ನಡ್ಕೋ, ಎಲ್ಲ ಸುಳ್ಳೆಲ್ಲ ಮರೆತ್ಬಿಟ್ಟು ಹೊಸ ಜೀವನನ ಸ್ಟಾರ್ಟ್ ಮಾಡು, ಇವಾಗಲಾದರೂ ಮನೆಯವ್ರ ಜೊತೆ ಎಲ್ಲ ಬೆರೆತು ಒಳ್ಳೆ ಜೀವನನ ಸ್ಟಾರ್ಟ್ ಮಾಡಿ ನಿನ್ನ ಜೀವನನ ನೀನು ನೋಡ್ಕೋ ಅಂತ ಹೇಳಿ ಹೇಳ್ತಾರೆ. ಅದೇ ಟೈಮಿಗೆ ರಂಗನಾಥ್, ರೋಹಿಣಿ ಒಳ್ಳೆ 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 ಕೆಲಸ ಮಾಡೋದಲ್ಲಮ್ಮ, ಒಳ್ಳೆಯವಳಾಗಿರು, ಮನೋಜ ನೀನು ಅಷ್ಟೇ, ಮನೋಜ ಆಗಿಲ್ದಿರನ ಮನೋಜ ಥರ ನಡ್ಕೊಳ್ರಿ, ಇನ್ಮೇಲೇನಾದರೂ ಇರೋ ಬರೋನೆಲ್ಲ ಸುಳ್ಳನ್ನೆಲ್ಲ ಬಿಟ್ಟು ಹೊಸ ಜೀವನನ ಸ್ಟಾರ್ಟ್ ಮಾಡಿಕೊಂಡು ಒಳ್ಳೇದಾಗಿರಲಿ ನಿಮಗೆ ಅಂತ ಹೇಳಿ ಹೇಳ್ತಾರೆ. ಅದೇ ಟೈಮ್ಗೆ ಅಜ್ಜಿ, ಏನೇ ಶಾಂತಿ ನಾನು ಮಾಡಿದ್ದು, ನಾನು ಹೇಳಿದ್ದು ಕರೆಕ್ಟಾ, ಅಥವಾ ನೀನು ಬೇರೆ ಏನಾದರೂ ನೀನು ಶಿಕ್ಷೆ ಕೊಡಬೇಕಿತ್ತ ಅವಳಿಗೆ, ನಾನು ಕೊಟ್ಟಿರೋ ನಿರ್ಧಾರ ನಿನಗೆ ಸಮಾಧಾನ ಆಯಿತಾ ಅಂತ ಹೇಳಿ ಅಜ್ಜಿ ಈ ಕಡೆ ಶಾಂತಿನ ಕೇಳ್ತಾರೆ. ಶಾಂತಿನ ಈ ಥರ ಕೇಳಿದ ತಕ್ಷಣ, ಅತ್ತೆ ಅವಳನ್ನ ಕುಳಿಸ್ಕೊಂಡು ಆ ಥರ ಹೇಳ್ತಾ ಇದ್ದೀರಲ್ಲ, ಫಸ್ಟು ಅವಳನ್ನ ಎಳೆದು ಮನೆಯಿಂದ ಆಚೆ ಹಾಕಿ ಅಂತ ಹೇಳ್ತಾರೆ. ಆಗ ಇರೇ ಒಂದು ನಿಮಿಷ ಅಂತ ಹೇಳಿ ರೋಹಿಣಿನ ಕರ್ಕೊಬಂದು ದೇವರುಗಳಿಗೆಲ್ಲ ಪೂಜೆಯನ್ನು ಮಾಡಿ ಆರತಿಯನ್ನು ಮಾಡಿ ಕರ್ಕೊಬಂದು ಪಕ್ಕದಲ್ಲಿ ನಿಲ್ಲಿಸ್ಕೊಂಡು ಈ ಆರತಿ ಮೇಲೆ ಆಣೆ ಇಟ್ಟು ಹೇಳು ಅಂತ ಹೇಳ್ತಾರೆ. ಇನ್ಮೇಲೆ ಯಾವುದೇ ಕಾರಣಕ್ಕೂ ನಾನು ಸುಳ್ಳನ್ನು ಹೇಳೋದಿಲ್ಲ, ಈ ಮನೆಗೆ ಒಳ್ಳೆಯ ಸೊಸೆಯಾಗಿ ಒಳ್ಳೆಯ ಹೆಂಡತಿಯಾಗಿ ಮನೆಯಲ್ಲಿ ಇರ್ತೀನಿ, ನನ್ನಿಂದ ಯಾವುದೇ ರೀತಿಯಾದ ತೊಂದರೆ ಆಗೋದಿಲ್ಲ ಮನೆಯವ್ರಿಗೆ ಅಂತ ಹೇಳಿ ಪ್ರಮಾಣ ವಚನ ಮಾಡು ಅಂತ ಹೇಳಿ ಅಜ್ಜಿ ರೋಹಿಣಿಗೆ ಹೇಳ್ತಾರೆ. ಅಜ್ಜಿ ಹೇಳ್ದಂಗೆ ರೋಹಿಣಿನೂ ಸಹ ಪ್ರಮಾಣ ವಚನ ಮಾಡ್ತಾರೆ. ಈ ಕಡೆ ಶಾಂತಿ ಅವಳಿಗೆ ಪ್ರಮಾಣ ವಚನ ಮಾಡ್ಕೊಂಡು ಕೂತಿದ್ದೀರಾ, ನಾ ಇದು ಒದ್ದು ಒಳಗಡೆ ಹಾಕಬೇಕು ತಾನೇ ಅಜ್ಜಿ ಅತ್ತೆ ಅಂತ ಹೇಳಿದಾಗ, ಸುಮ್ಮನಿರೇ ಶಾಂತಿ, ಎಲ್ಲರಿಗೂ ಒಡೆಯೋದೇ ಸಮಾಧಾನ ಅಲ್ಲ, ಅದೇ ಒಂದು ಪರಿಹಾರ ಅಲ್ಲ, ಸುಮ್ಮನೆ ಒಂದು ಹತ್ರ ನಿಂತ್ಕೊ ಅಂತ ಹೇಳಿ ಈ ಕಡೆ ಅಜ್ಜಿ ಶಾಂತಿನ ಬೈಯೋಕ್ಕೆ ಸ್ಟಾರ್ಟ್ ಮಾಡ್ತಾಳೆ. ಅದಾದಮೇಲೆ ಅಜ್ಜಿ ಸರಿ ಎಲ್ಲ ಆಯಿತು, ಎಲ್ಲರೂ ಹೋಗಿ ಫ್ರೆಶ್ ಅಪ್ ಆಗಿ ಬನ್ನಿ, ನೀವೆಲ್ಲ ನಿಮ್ಮ ನಿಮ್ಮ ರೂಮ್ಗಳಿಗೆ ಹೋಗಿ ಫ್ರೆಶ್ ಅಪ್ ಆಗಿ ಬಟ್ಟೆಗಳೆಲ್ಲ ಚೇಂಜ್ ಮಾಡಿಕೊಂಡು ಬನ್ನಿ, ಎಲ್ಲರೂ ಸೇರಿ ಆಚೆಗಡೆ ನಿಮ್ಗೆ ಗಾಡಿಗಳಿಗೆಲ್ಲನೂ ಪೂಜೆ ಮಾಡೋಣ ಅಂತ ಹೇಳಿ ಹೇಳ್ತಾರೆ. ಈ ಕಡೆ ಸೂರ್ಯಗೆ ಏನಪ್ಪ ನಿಂದು ಕಾರೆಲ್ಲ ರೆಡಿ ಆಯಿತಾ ಅಂದ ತಕ್ಷಣ, ಹೌದು ಲಕ್ಕಿ, ಕಾರೆಲ್ಲ ನೀಟಾಗಿ ರೆಡಿ ಆಗಿದೆ, ನೀಟಾಗಿ ಬಣ್ಣ ಎಲ್ಲ ಬಳಿದು ನೀಟಾಗಿ ಪೌಡ್ರಸ್ನ ಹಾಕಿ ರೆಡಿ ಮಾಡಿ ಕುಳ್ಸಿದ್ದೀನಿ ಅಂತ ಅಂತಾರೆ. ಅದೇ ಟೈಮ್ಗೆ ಈ ಕಡೆ ಕಾಫಿನ ತಗೊಬರ್ತಾಳೆ ಮೀನಾ ಎಲ್ಲರಿಗೂ. ಶಾಂತಿಗೆ ಕೊಡೋಕ್ಕೋದ್ರೆ ನನಗೆ ಕಾಫಿ ಬೇಡ ನೀವೇ ಕುಡೀರಿ ಅಂತ ಅಂತಾರೆ. ಈ ಕಡೆ ರಂಗನಾಥ್ ಅವರೆಲ್ಲ ದುಡ್ಡು ದುಡ್ಡು ಅಂತೀಯ, ದುಡ್ಡು ಏನು ಜೀವನದಲ್ಲಿ ಅದೊಂದೇನಾ, ಸಾಯ್ಬೇಕಾದ್ರೆ ದುಡ್ಡು ಬರಲ್ಲ ಕಣೆ, ದುಡ್ಡು ಬರೀ ನಮ್ಮ ಹಿಂದೆ ಇರೋದಷ್ಟೇ, ಬೇರೆ ದುಡ್ಡೇ ನಮ್ಮ ಜೀವನ ಅಲ್ಲ ಅಂತ ಹೇಳ್ತಾರೆ. ಈ ಕಡೆ ಮೀನನ್ನು ಸಹ ದುಡ್ಡಿದೆ ಅಂತ ಅಂದ್ಬಿಟ್ಟು ನಾವು ಅದನ್ನೇ ತಿನ್ನೋಕ್ಕಾಗಲ್ಲ ಅತ್ತೆ, ದುಡ್ಡು ಬರೀ ನಮ್ಮ ಖರ್ಚುಗಳಿಗಷ್ಟೇ, ಅದೇ ಜೀವನ ಅಂತ ಅನ್ಸ್ಕೊಳ್ಳೋದಿಲ್ಲ ಅತ್ತೆ ಅಂತ ಹೇಳ್ತಾರೆ. ಹೌದು ಹೌದು, ಎಲ್ಲರೂ ನನಗೆ ಬುದ್ಧಿವಾದ ಹೇಳೋಕೆ ಬಂದ್ಬಿಟ್ರಿ ಅಂತ ಹೇಳ್ತಾರೆ. ಈ ಕಡೆ ನೀವೇನಾದರೂ ನನ್ನ ಬೈಯೋಕ್ಕೆ, ರಂಗನಾಥ್ಗೆ ಹೇಳ್ತಾಳೆ ಶಾಂತಿ, ನೀವೇನಾದ್ರು ನಾನು ಬೈಯೋಕೆ ಏನಾದ್ರು ಸ್ಟಾರ್ಟ್ ಮಾಡಿದ್ರೆ ನಾನು ರೋಹಿಣಿಗೆ ಹೊಡಿಯೋಕ್ಕೆ ಸ್ಟಾರ್ಟ್ ಮಾಡ್ತೀನಿ ಅಷ್ಟೇ. ಈಗ ನಾನು ಅವಳನ್ನ ಹೊಡಿಬಾರ್ದು, ಸುಮ್ಮನಿರ್ಬೇಕಂದ್ರೆ ನೀವು ನನ್ನ ಬೈದಿರ ಸುಮ್ಮನಿರ್ಬೇಕಷ್ಟೇ ಅಂತ ಹೇಳ್ತಾರೆ. ಈ ಕಡೆ ಸೂರ್ಯ, ಹೌದೌದು ಬ್ಲ್ಯಾಕ್ ಮೇಲ್ ಮಾಡ್ತಾ ಇದ್ದಾರೆ ಸಕ್ಕರೆ, ಅವಳು ನಾವು ಇವ್ರನ್ನ ಬೈದರೆ ನಾನು ಅವ್ರನ್ನ ಬೈತೀನಿ ಅಂತ ಹೇಳಿಬಿಟ್ಟು ಅಂತ ಹೇಳಿ ಈ ಕಡೆ ಅವನು ಸಹ ಅಂತಾನೆ. ಎಲ್ಲರೂ ಮನೆಯಿಂದ ಆಚೆ ಬಂದು ಇದು ಪೂಜೆಗೆಲ್ಲ ರೆಡಿ ಮಾಡ್ಕೊತಾ ಇರ್ತಾರೆ. ಈ ಕಡೆ ಅದೇ ಕರ್ಪೂರ ಹಚ್ಚು ಅಂತೇಳಿ ರಂಗನಾಥ್ ಅಂದಾಗ, ಹೌದೌದು ಆ ಪೌಡ್ರಮ್ಮನ ಕರೀರಿ, ಇರೋ ಬರೋ ಸುಳ್ಳೆಲ್ಲ ಹೇಳಿ ಬೆಂಕಿ ಹಚ್ಚಿದಾರಲ್ಲ ಮನೇಲಿ, ಅವ್ರನ್ನ ಕರೆಯೋಣ ಅಂತಂದಾಗ, ತುಂಬ ಅತಿ ಆಯಿತು ಸೂರ್ಯ ನಿಂದು, ಒಂದು ಸಲ ಸರಿ ಎರಡು ಸಲ ಸರಿ, ಆಲ್ರೆಡಿ ಮನ್ಸುಗಳೆಲ್ಲ ನೋವಾಗಿದೆ, ಇದೇ ಟೈಮ್ಗೆ ಮತ್ತೆ ಮತ್ತೆ ನೀನು ಅದೇ ಕೆಲಸ ಮಾಡ್ತಾ ಇದೀಯಾ, ಈಗ ಪೂಜೆ ಮಾಡ್ತೀಯ ಏನು ಅಂತ ಹೇಳಿ ರಂಗನಾಥ್ ಬೈದಾಗ, ಒಂದು ಸರಿಯಪ್ಪ ಆಯಿತು ಅಂತ ಹೇಳಿ ಈ ಕಡೆ ಸೂರ್ಯ ಮತ್ತು ರವಿ ಇಬ್ಬರೂ ಸಹ ಸೇರಿ ಪೂಜೆಯನ್ನು ಮಾಡ್ತಾರೆ. ಪೂಜೆಯನ್ನು ಮಾಡಿ ಎಲ್ಲ ಗಾಡಿಗಳಿಗೂ ಸಹ ನಿಂಬೆಹಣ್ಣನ್ನು ಇಟ್ಟು ಪೂಜೆ ಮಾಡ್ತಾರೆ. ಪೂಜೆ ಎಲ್ಲ ಆದಮೇಲೆ ಈ ಕಡೆ ಎಲ್ಲರೂ ಅವರ ರೂಮಿಗೆ ಅವ್ರು ರಿಟರ್ನ್ ಆಗ್ತಾರೆ. ಈ ಕಡೆ ರೋಹಿಣಿ ಮನೋಜನ ನೋಡಿ, ಸಾರಿ ಮನೋಜ್, thank you Manoj ಅಂದಾಗ, ಏನಕ್ಕೋಸ್ಕರ thank you, ಎಲ್ಲರೂ ನನ್ನ ಪೆದ್ದ ಪೆದ್ದ ಅಂತ ಇದ್ರು, ನೀನು ನೋಡ್ರೆ ನನ್ನ ಜೋಕರೆ ಮಾಡಿಬಿಟ್ಟಲ್ಲ ಅಂತಂದಾಗ, ಇಲ್ಲ ಮನೋಜ್ ನಾನು ನಿಮ್ಮನ್ನು ತುಂಬ ಪ್ರೀತಿಸ್ತೀನಿ, I love you ಅಂದಾಗ, I hate you ಅಂತ ಹೇಳಿ ಮನೋಜ ಜೋರಾಗಿ ಅಂತಾನೆ. ಅಲ್ಲಿಗೆ ಇವತ್ತಿನ ಎಪಿಸೋಡ್ ಕಂಪ್ಲೀಟ್ ಆಗುತ್ತೆ. ಮುಂದಿನ ಎಪಿಸೋಡಲ್ಲಿ ಮನೋಜ ರೋಹಿಣಿನ ಯಾವ ರೀತಿ ಟ್ರೀಟ್ ಮಾಡ್ತಾನೆ, ಮತ್ತು ಶಾಂತಿನೂ ಸಹ ರೋಹಿಣಿಯನ್ನು ಇನ್ಮೇಲೆ ಯಾವ ರೀತಿ ಸೊಸೆಯನ್ನು ಯಾವ ರೀತಿಯಾಗಿ ನಡ್ಸ್ಕೊತಾಳೆ ಅನ್ನೋದನ್ನು ಮುಂದಿನ ಎಪಿಸೋಡಲ್ಲಿ ಆದಷ್ಟು ನಾನು ವೀಡಿಯೋಸ್ ಅಪ್ಲೋಡ್ ಮಾಡ್ತೀನಿ. ನನ್ನ ವೀಡಿಯೋಸ್ ಇಷ್ಟ ಆದರೆ ದಯವಿಟ್ಟು ದಯವಿಟ್ಟು ಸಬ್ಸ್ಕ್ರೈಬನ್ನು ಮಾಡಿ, ಲೈಕ್ ಮಾಡಿ ಮತ್ತು ಶೇರ್ ಮಾಡಿ. ಬಾಯ್ ಬಾಯ್.